ಅಧ್ಯಾಯ-ಎರಡು, ಶ್ಲೋಕ ಮೂವತ್ತೈದು. ಭಯಾದ್ರಣಾದುಪರತಂ ಭಯಾದ್ರಣಾದುಪರತಂ ಮನ್ಸ್ಯಂತೆ ತ್ವಾಂ ಮಹಾರಥಾಃ ಮನ್ಸ್ಯಂತೆ ಮನ್ಸ್ಯಂತೆ ತ್ವಾಂ ಮಹಾರಥಾಃ ಮನ್ಸ್ಯಂತೆ ತ್ವಾಂ ಮಹಾರಥಾಃ ಯೇಷಾಂ ಚ ತ್ವಂ ಬಹುಮತಃ ಯೇಷಾಂ ಚ ತ್ವಂ ಬಹುಮತಃ ಭೂತ್ವಾ ಯಾಸ್ಯಸಿ ಲಾಘವಂ ಲಾಘವಂ ಭೂತ್ವಾ ಯಾಸ್ಯಸಿ ಲಾಘವಂ. ಅಧ್ಯಾಯ-ಎರಡು, ಶ್ಲೋಕ ಮೂವತ್ತಾರು. ಅವಾಚ್ಯವಾದಾಂಶ್ಚ ಬಹೂನ್ ಅವಾಚ್ಯವಾದಾಂಶ್ಚ ಬಹೂನ್ ವದಿಷ್ಯಂತಿ ತವಾಹಿತಾಃ ವದಿಷ್ಯಂತಿ ತವಾಹಿತಾಃ ನಿಂದಂತಸ್ತವ ಸಾಮರ್ಥ್ಯಂ ಸಾಮರ್ಥ್ಯಂ ನಿಂದಂತಸ್ತವ ಸಾಮರ್ಥ್ಯಂ ತತೋ ದುಃಖತರಂ ನು ಕಿಂ ತತೋ ದುಃಖತರಂ ನು ಕಿಂ. ಹೇಳಿಕೊಡುವುದನ್ನು ಅನುಸರಿಸಿ. ಭಯಾದ್ರಣಾದುಪರತಂ ಭಯಾದ್ರಣಾದುಪರತಂ ಮನ್ಸ್ಯಂತೆ ತ್ವಾಂ ಮಹಾರಥಾಃ ಮನ್ಸ್ಯಂತೆ ತ್ವಾಂ ಮಹಾರಥಾಃ ಯೇಷಾಂ ಚ ತ್ವಂ ಬಹುಮತಃ ಯೇಷಾಂ ಚ ತ್ವಂ ಬಹುಮತಃ ಭೂತ್ವಾ ಯಾಸ್ಯಸಿ ಲಾಘವಂ ಭೂತ್ವಾ ಯಾಸ್ಯಸಿ ಲಾಘವಂ. ಅವಾಚ್ಯವಾದಾಂಶ್ಚ ಬಹೂನ್ ಅವಾಚ್ಯವಾದಾಂಶ್ಚ ಬಹೂನ್ ವದಿಷ್ಯಂತಿ ತವಾಹಿತಾಃ ವದಿಷ್ಯಂತಿ ತವಾಹಿತಾಃ ನಿಂದಂತಸ್ತವ ಸಾಮರ್ಥ್ಯಂ ನಿಂದಂತಸ್ತವ ತತೋ ದುಃಖತರಂ ನು ಕಿಂ ತತೋ ದುಃಖತರಂ ನು ಕಿಂ.
ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ.
Bhayaadh Ranaadh ಉಪರತಂ ಮನ್ಸ್ಯಂತೆ ತ್ವಾಂ ಮಹಾರಥಾಃ ಯೇಷಾಂ ಚ ತ್ವಂ ಬಹುಮತಃ ಭೂತ್ವಾ ಯಾಸ್ಯಸಿ ಲಾಘವಂ. ಅವಾಚ್ಯವಾದಾಂಶ್ಚ ಬಹೂನ್ ವದಿಷ್ಯಂತಿ ತವಾಹಿತಾಃ ನಿಂದಂತಸ್ತವ ಸಾಮರ್ಥ್ಯಂ ತತೋ ದುಃಖತರಂ ನು ಕಿಂ.
ಶ್ಲೋಕದ ಅರ್ಥವನ್ನು ತಿಳಿಯೋಣ.
ಭಯಾದ್ರಣಾದುಪರತಂ, ಭಯಾತ್ ಅಂದ್ರೆ ಭಯದಿಂದಾಗಿ, ರಣಾತ್ ರಣರಂಗದಿಂದ, ಉಪರತಂ ಬಿಟ್ಟು ಹೋದವನೆಂದು, ನೀನು ಹೆದರಿಕೆಯಿಂದಾಗಿ ಯುದ್ಧದಿಂದ ಹಿಮ್ಮೆಟ್ಟಿದೆ ಎಂದು. ಮನ್ಸ್ಯಂತೆ ತ್ವಾಂ ಮಹಾರಥಾಹ, ಮನ್ಸ್ಯಂತೆ ಅಂದರೆ ಭಾವಿಸಿಕೊಳ್ಳುವರು. ಯಾರು? ಮಹಾರಥಾಹ ಮಹಾರಥಿಕರೆಲ್ಲ, ತ್ವಾಂ ಅಂದರೆ ನಿನ್ನನ್ನು, ಯೇಷಾಂ ಚತ್ವಂ ಬಹುಮತಃ ಯಾರಿಗೆ ನೀನು ಬಹಳ ಮಾನ್ಯನಾಗಿದ್ದೆಯೋ ಅವರ ಮುಂದೆಯೇ ಈಗ ಯಾಸ್ಯಸಿ ಲಾಘವಂ ಹಗುರವಾಗಿ ಬಿಡುವೆ. ನೀನು ಭಯಪಟ್ಟು ಯುದ್ಧದಿಂದ ಹಿಮ್ಮೆಟ್ಟಿದೆ ಅಂತ ಮಹಾರಥಿಗಳು ತಿಳಿತಾರೆ. ನೀನು ಯಾರಿಗೆ ಬಹುಮಾನ್ಯನಾಗಿದ್ದೆಯೋ ಅವರ ಮುಂದೆಯೇ ಈಗ ಹಗುರವಾಗುತ್ತೀಯೇ. ನೀನು ಕರುಣೆಯಿಂದ ಯುದ್ಧ ಮಾಡದೆ ಹೋದೆ ಅಂತ ತಿಳಿಯೋದಿಲ್ಲ, ನೀನು ಅಂಜಿಕೆಯಿಂದ ಹೋದೆ ಅಂತ ತಿಳಿತಾರೆ. ಶ್ರೀಕೃಷ್ಣ ಅರ್ಜುನನ ಸಾರಥಿ. ಕೃಷ್ಣನಿಗೆ ಗೊತ್ತಿದೆ ಅರ್ಜುನನ ಮನಸ್ಸು, ಅವನು ಕೊಲೆಗೆ ಒಪ್ಪದೆ ಹಿಂಜರಿದ ಅಂತ. ಆದ್ರೆ ಎಷ್ಟು ಜನಕ್ಕೆ ಅರ್ಜುನ ಇದಕ್ಕಾಗಿ ಮಾಡ್ದ ಅಂತ ಗೊತ್ತಾಗುತ್ತೆ? ಯುದ್ಧ ಮಾಡುವುದಕ್ಕೆ ಮುಂಚೆ ತನ್ನ ಕಡೆಗೆ ಸೈನ್ಯವನ್ನ ಸಂಗ್ರಹಿಸ್ತಿದ್ದಾಗ ಅರ್ಜುನನಿಗೆ ಗೊತ್ತಿರಲಿಲ್ವೇ ಯಾರ ಮೇಲೆ ಯುದ್ಧ ಮಾಡಬೇಕು ಅನ್ನೋದು? ಅದೇನು ಕುರುಕ್ಷೇತ್ರದ ಯುದ್ಧ ಭೂಮಿಗೆ ಬಂದ ಮೇಲೆ ಗೊತ್ತಾದ ವಿಷಯ ಅಲ್ಲ. ಆದ ಕಾರಣ ಹೇಡಿತನದಿಂದಲೇ ಅವನು ಹೋದ ಅಂತ ಹೇಳ್ತಾರೆ. ಕೇವಲ ಹೇಡಿತನದಿಂದ ಮಹಾಬಿಲ್ಲುಗಾರನಾದ ನೀನು ಯುದ್ಧ ಕ್ಷೇತ್ರದಿಂದ ಓಡಿ ಹೋದೆ ಅಂತ ಅವರು ಏನೆಲ್ಲ ಹೇಳ್ತಾರೆ. ಬಂಧುಗಳನ್ನ ನೋಡಿ ಕರುಣೆಯಿಂದ ನೀನು ಯುದ್ಧ ಮಾಡುವುದನ್ನು ಬಿಟ್ಟೆ ಅನ್ನೋದನ್ನ ಅವರು ತಿಳಿಯೋದಿಲ್ಲ. ಇದು ನಿನ್ನ ಹೇಡಿತನವೆಂದೇ ಅವರು ಹೇಳ್ತಾರೆ.
ಅವಾಚ್ಯವಾದಾಂಶ್ಚ ಬಹೂನ್. ಅವಾಚ್ಯ ಅಂದ್ರೆ ತರವಲ್ಲದ, ವಾದಾನ್ ಮಾತನ್ನು, ವದಿಷ್ಯಂತಿ ಅಂದ್ರೆ ಆಡುವರು, ಆಡಬಾರದ ತರವಲ್ಲದ ಮಾತುಗಳನ್ನು ಆಡುತ್ತಾರೆ. ತವಾಹಿತಾಹ, ತವ ಅಂದ್ರೆ ನಿನ್ನ, ಅಹಿತಾಹ ಶತ್ರುಗಳು, ನಿನ್ನ ಶತ್ರುಗಳು ಆಡಬಾರದ ಮಾತುಗಳನ್ನು ಆಡುವರು. ನಿಂದಂತಸ್ತವ ಸಾಮರ್ಥ್ಯಂ, ನಿನ್ನ ಸಾಮರ್ಥ್ಯವನ್ನು ಹಳಿಯುತ್ತಾ, ತಥೋ ದುಃಖತರಂ ನು ಕಿಂ, ಅದಕ್ಕಿಂತಲೂ ಹೆಚ್ಚಿನ ದುಃಖ ಯಾವುದುಂಟು? ದುಃಖ ಅಂದ್ರೆ ಪೇನ್ಫುಲ್, ದುಃಖತರಂ ಅಂದ್ರೆ ಮೋರ್ ಪೇನ್ಫುಲ್, ದುಃಖತಮಂ ಅಂದ್ರೆ ಮೋಸ್ಟ್ ಪೇನ್ಫುಲ್ ಅಂತ. ನಿನ್ನ ಶತ್ರುಗಳು ನಿನ್ನ ವಿಷಯವಾಗಿ ಆಡಬಾರದ ಮಾತುಗಳನ್ನು ಆಡ್ತಾರೆ, ನಿನ್ನ ಸಾಮರ್ಥ್ಯವನ್ನ ನಿಂದಿಸ್ತಾರೆ. ನಿನಗೆ ಇದಕ್ಕಿಂತ ಹೆಚ್ಚು ದುಃಖಕರವಾದದ್ದು ಏನುಂಟು? ಅರ್ಜುನ ಯುದ್ಧ ರಂಗದಿಂದ ಪಾಲಾಯನ ಮಾಡೋದ್ರಿಂದ ಆಗುವ ತಪ್ಪನ್ನು ಕೃಷ್ಣನು ಮನದಟ್ಟಾಗುವಂತೆ ಅರ್ಜುನನಿಗೆ ತಿಳಿಸ್ತಾನೆ. ನಿನ್ನ ಕೀರ್ತಿಯನ್ನು ಮತ್ತು ಪರಾಕ್ರಮವನ್ನು ನಿನ್ನ ಶತ್ರುಗಳು ತುಚ್ಛ ಭಾಷೆಯಲ್ಲಿ ಅಸಭ್ಯ ರೀತಿಯಲ್ಲಿ ವರ್ಣಿಸ್ತಾರೆ. ಅರ್ಜುನ ಒಬ್ಬ ಹೇಡಿ, ಷಂಡ, ಅಂಜಬುರುಕ, ಕೈಲಾಗದವನು ಅಂತ ತಮಗೆ ತೋಚಿದ ಹೀನ ಗುಣಗಳನ್ನೆಲ್ಲ ಆರೋಪ ಮಾಡ್ತಾರೆ. ಅದನ್ನು ಖಂಡಿತ ನಿನಗೆ ಸಹಿಸೋದಿಕ್ಕೆ ಆಗೋದಿಲ್ಲ. ನಿನ್ನ ಹೇಡಿತನದ ಪಲಾಯನವನ್ನ ಚರಿತ್ರೆಯು ದಾಖಲು ಮಾಡುವುದಲ್ಲದೆ ನೀನು ಜೀವಂತವಿರುವ ತನಕ ನಿನ್ನ ಕಡೆ ಬೊಟ್ಟು ಮಾಡಿ ಜನರು ಯುದ್ಧ ರಂಗದಿಂದ ಓಡಿ ಹೋದ ಧೀರ ಅಂತ ಅಪಹಾಸ್ಯ ಮಾಡ್ತಾರೆ. ಆ ನಿಂದೆಯನ್ನ ಪಡೆಯುವುದಕ್ಕಿಂತ ಹೆಚ್ಚು ದುಃಖಕರವಾದದ್ದು ಮತ್ತೇನಿದೆ? ನಿನ್ನ ಶತ್ರುಗಳು ನಿನ್ನ ಸಾಮರ್ಥ್ಯವನ್ನ ನಿಂದಿಸುತ್ತಾ ಬಹುವಾಗಿ ಆಡಬಾರದ ಮಾತುಗಳನ್ನ ಆಡ್ತಾರೆ. ಅದಕ್ಕಿಂತಲೂ ಹೆಚ್ಚು ದುಃಖಕರವಾದದ್ದು ಏನು ತಾನೇ ಇದ್ದೀತು? ಆದ್ರಿಂದ ಈ ಹೇಡಿತನವನ್ನ ಬಿಟ್ಬಿಡು, ನಿನ್ನ ಸಮಸ್ಯೆಗಳನ್ನ ಎದುರಿಸು ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಉಪದೇಶವನ್ನ ಮಾಡ್ತಾನೆ.